ನಮ್ಮ ಮನ್ಸೂರ್ ಅಲಿಖಾನ್ ಅವರು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಸೆಂಟ್ರಲ್ ಕ್ಷೇತ್ರಕ್ಕೆ ನಾಮಿನೇಷನ್ ಮಾಡಕ್ ಒಳಗಡೆ ಹೋಗಿದ್ದಾರೆ. ನಮ್ಗೆ ಪೂರಾ ವಿಶ್ವಾಸ ಇದೆ, ನಮ್ ಸರ್ಕಾರ ಇದೆ ಇಲ್ಲಿ. ನಾವು ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತೀವಿ, ಗೆದ್ದು ತೋರಿಸ್ತೀವಿ. ನಾವು ರಾಜ್ಯದಲ್ಲಿನೂ ಗೆದ್ದಿದ್ದೀವಿ, ದೇವ್ರ ಈಗ ಕೇಂದ್ರದಲ್ಲಿ ಗೆದ್ತೀವಿ ನಾವು. ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡ್ತಾರೆ ನಮ್ಮ ಸರ್ಕಾರ ಬಂದು. ಬಿಜೆಪಿ ಯಾವ ಅಭಿವೃದ್ಧಿನೂ ಮಾಡಲಿಲ್ಲ, ಪಿ ಸಿ ಮೋಹನ್ ಕಾಣಿಸ್ಕೊಂಡಿಲ್ಲ, ಯಾರಂತ ಗೊತ್ತಿಲ್ಲ ಎಂ ಪಿ. ನಾವು ಒಳ್ಳೆ ಎಂ ಪಿ ಬಂದವರು ಈಗ ಚೆನ್ನಾಗಿ ಕಾಣ್ತಾ ಇದಾರೆ. ಒಳ್ಳೆ ಒಂದು ಆಗುತ್ತೆ, ಒಳ್ಳೆ ಅಭಿವೃದ್ಧಿ ಆಗುತ್ತೆ. ನಮ್ದು ಗ್ಯಾರಂಟಿಗಳಿದ್ದಾವೆ, ಗ್ಯಾರಂಟಿ ಜನಗಳಿಗೆ ಅನುಕೂಲ ಆಗ್ತಿದೆ. ಈ ಕೇಂದ್ರದ ಗ್ಯಾರಂಟಿ ಬರ್ತಾ ಇದೆ ಎಲ್ಲ. ನಮ್ ಕೇಂದ್ರ ಸರ್ಕಾರ ಬಂದ್ರೆ ಒಳ್ಳೆ ಗ್ಯಾರಂಟಿ ಬರುತ್ತೆ. ಈ ಬಿಜೆಪಿ ಜನ ಎಲ್ಲ ಸುತ್ತು ಸುಣ್ಣ ಹಾಕ್ಬಿಟ್ಟಾರೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಜಾಸ್ತಿ ಮಾಡ್ಬಿಟ್ಟು ಎಲ್ಲ ಸುಣ್ಣ ಮಾಡ್ಬಿಟ್ಟಾರೆ. ನಮ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಒಳ್ಳೆ ಒಂದು ವಾತಾವರಣ ಬರುತ್ತೆ, ಎಲ್ಲ ರೇಟು ಕಮ್ಮಿ ಆಗುತ್ತೆ, ನಮ್ಗೆ ಒಳ್ಳೆ ಒಳ್ಳೇದಾಗುತ್ತೆ ಸರ್.
ಎಷ್ಟು ಲೀಡ್ ಕೊಡ್ಬೋದು ಸರ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರ?
ನಮ್ ಶಾಂತಿನಗರ ವಿಧಾನಸಭೆಯಲ್ಲಿ ನಾವು ಜಾಸ್ತಿ ಕೊಡ್ತೀವಿ ನಾವು.
M L A. ಸಾಕ.
ನಮ್ ಎನ್ ನಮ್ಮ M L A Harish sir ಅವ್ರ ನೇತೃತ್ವದಲ್ಲಿ ಒಳ್ಳೇದೊಂದು ಬಹುಮತ ಕೊಡ್ತೀವಿ. ನನ್ನೊಬ್ಬ ಅಬ್ಬಾಸ್ ಅಂತ ಶಾಂತಿನಗರ ವಾರ್ಡ್ ಅಧ್ಯಕ್ಷರು.